Let's study about histopathology tissue processing. The term surgical pathology is currently applied synonymously with histopathology, morbid anatomy, anatomic pathology and cellular pathology. Surgical pathology ಅಂದ್ರೂ ಸೇಮು, morbid anatomy ಅಂದ್ರೂ same, anatomic pathology is also same and also cellular pathology. So mainly micro gross ಮತ್ತು ಮೈಕ್ರೋಸ್ಕೋಪಿ ಅಂದರೆ ಒಂದು ಟಿಶ್ಯೂ ನೋಡೋಕೆ ಹೆಂಗಿದೆ, ಆಮೇಲೆ ಅದನ್ನು ಕಟ್ ಮಾಡಿ ಮೈಕ್ರೋಸ್ಕೋಪ್ ಸ್ಲೈಡ್ ಮಾಡಿ ಮೈಕ್ರೋಸ್ಕೋಪಲ್ಲಿ ನೋಡಿದಾಗ ಹೆಂಗಿರುತ್ತೆ ಅನ್ನೋದೇ surgical pathology. So first and foremost ಏನು, ಒಂದು ರಿಕ್ವಿಸಿಷನ್ ಫಾರ್ಮ್ ಬರುತ್ತೆ. ಈಗ ಒಂದು ಸ್ಪೆಸಿಮನ್ ಕಿಡ್ನಿ ಅಥವಾ ಅಪೆಂಡಿಕ್ಸ್ ಯಾವುದೋ ಒಂದು ಕಳಿಸ್ತಾರೆ, ಅದರ ರಿಕ್ವಿಸಿಷನ್ ಫಾರ್ಮ್ ಈ ಬಂದಿರೋ ಸ್ಪೆಸಿಮನ್ ಬಾಕ್ಸ್ ಮೇಲಿರೋ ನಂಬರು ಈ ರಿಕ್ವಿಸಿಷನ್ ಫಾರ್ಮ್ ಮೇಲಿರೋ ನಂಬರ್ ಸೇಮ್ ಇದೆಯಾ, ಅಥವಾ ಪೇಷಂಟ್ ನೇಮ್ ಸೇಮ್ ಇದೆಯಾ, ಅಥವಾ ಇಲ್ಲಿ ಕಳಿಸಿರೋ ಆರ್ಗನ್ ಕಿಡ್ನಿ ಅಂತಿದ್ರೆ ಇದರಲ್ಲಿ ಕಿಡ್ನಿ ಇದೆಯಾ, ಅದನ್ನೆಲ್ಲ ನೋಡ್ಕೋಬೇಕು. So requisition form is very important. So once ಅದನ್ನು ರಿಸೀವ್ ಮಾಡಿದ ಮೇಲೆ we have to match with the I D number. Okay, ಆಮೇಲೆ ಏನು ಮಾಡಬೇಕು, ಅದನ್ನು first and foremost you have to fix it in a fixative solution. Usually ಯಾವುದು fixative solution? Formalin. Okay, so ಅದನ್ನೆಲ್ಲ ಆಮೇಲೆ ಬಂದಿರೋ ಸ್ಯಾ ಸ್ಪೆಸಿಮನನ್ನು ಫಿಕ್ಸೇಟಿವ್ಗೆ ಹಾಕಿ ಫಿಕ್ಸ್ ಮಾಡಿದ ಮೇಲೆ you ಗ್ರಾ will cut it, ಅದನ್ನು ಕಟ್ ಮಾಡಿ ಸ್ಲೈಡ್ ಮಾಡಬೇಕು. ಸೊ ಅದನ್ನು ಎಲ್ಲಿ ಮಾಡ್ತೀವಿ? ಗ್ರಾಸಿಂಗ್ ರೂಮಲ್ಲಿ. ಸೊ ಆ grossing room should handle the tissue with infected with tuberculosis, hepatitis, H I V and other viruses with utmost precautions. The tissue cassettes along with unique number is given in the gross room to the tissue sample. So ಅದಕ್ಕೊಂದು ನಂಬರ್ ಕೊಟ್ಟಿರ್ತಾರೆ. ಓಕೆ, ಆ್ಯಂಡ್ ಅದನ್ನೆಲ್ಲ ಫಸ್ಟಿಗೆ ಫಿಕ್ಸೇಟಿವ್ಗೆ ಹಾಕಬೇಕು. ಯೂಶ್ವಲಿ ಯಾವುದು ಕಾಮನ್ ಫಿಕ್ಸೇಟಿವ್? ಫಾರ್ಮಲಿನ್. ಸೊ ಆಮೇಲೆ ಆ ಫಿಕ್ಸೇಟಿವ್ನ ತೆಗಿಬೇಕಾದ್ರೆ ಡಿಹೈಡ್ರೇಷನ್ ಮಾಡ್ತೀವಿ. ಅದಕ್ಕೆ ಯಾವುದು ಯೂಸ್ ಮಾಡ್ತೀವಿ? ಆಲ್ಕೋಹಾಲ್. ಆಲ್ಕೋಹಾಲನ್ನು ತೆಗಿಯೋಕ್ಕೆ ನಾವೇನು ಮಾಡ್ತೀವಿ? ಕ್ಲಿಯರಿಂಗ್ ಏಜೆಂಟನ್ನು ಯೂಸ್ ಮಾಡ್ತೀವಿ. ಕ್ಲಿಯರಿಂಗ್ ಏಜೆಂಟ್ ಕಾಮನ್ಲಿ ಯೂಸ್ಡ್ ಯಾವುದು? ಝೈಲಿನ್. ಸೊ ಆಮೇಲೆ ಏನು ಮಾಡ್ತೀವಿ, ಅದನ್ನು ವ್ಯಾಕ್ಸಿಗೆ ಹಾಕಿ ಬ್ಲಾಕ್ ಪ್ರಿಪೇರ್ ಮಾಡಿ ಅದನ್ನು ಕಟ್ ಮಾಡ್ತೀವಿ. ಸೊ ಬೇಸಿಕ್ ಥಿಂಗ್ ಹಿಸ್ಟೋಪೆಥಾಲಜಿಯಲ್ಲಿ ಸ್ಲೈಡ್ ಮಾಡೋದು ಇದು. Okay, fixative, then dehydration, then clearing and then embedding. So ಇದನ್ನೆಲ್ಲ ಟುಗೆದರ್ ಆಗಿ ಏನು ಹೇಳ್ಬೋದು? Tissue processing. Okay, So the technique involves fixation, dehydration, cleaning or clearing, embedding, cutting and staining. So ಒಂದ್ಸತಿ ಒಂದು ಸ್ಪೆಸಿಮನ್ ಬಂದರೆ ಅದನ್ನು ಫಾರ್ಮಲಿನ್ಗೆ ಹಾಕಿ ಫಿಕ್ಸ್ ಮಾಡಬೇಕು. ಫಿಕ್ಸ್ ಮಾಡಿದ ಮೇಲೆ ಆ ಫಾರ್ಮಲಿನ್ ತೆಗಿಯೋಕ್ಕೆ ಡಿಹೈಡ್ರೇಷನ್ ಮಾಡಬೇಕು. ಡಿಹೈಡ್ರೇಷನ್ ಯಾವುದರಲ್ಲಿ? ಆಲ್ಕೋಹಾಲಲ್ಲಿ. ಸೊ ಈ ಆಲ್ಕೋಹಾಲ್ ಟಿಶ್ಯೂಲಿ ಇರೋದು ತೆಗಿಯೋದು ಹೆಂಗೆ? ಕ್ಲಿಯರಿಂಗ್ ಏಜೆಂಟ್ ಹಾಕಿ. ಕ್ಲಿಯರಿಂಗ್ ಏಜೆಂಟ್ ಯಾವುದು? ಝೈಲಿನ್. ಓಕೆ, ಆಮೇಲೆ ಇಂಪ್ರಿಗ್ನೇಷನ್, ಎಂಬೆಡಿಂಗ್ ಮಾಡಿ ಬ್ಲಾಕ್ ಪ್ರಿಪೇರ್ ಮಾಡಿ, ಬ್ಲಾಕನ್ನು ಕಟ್ ಮಾಡಿ ಸ್ಲೈಡಿಗೆ ಹಾಕಿ ಸ್ಲೈಡ್ ಮೇಲೆ ಸ್ಟೇನ್ ಮಾಡಬೇಕು. Okay, this is the basic step. So tissue processing ಅಂದರೆ ಏನು? In order to cut the thin section of the tissue, okay, you should have suitable hardness and consistency when presented to the knife edge. ಅಂದರೆ ನಮ್ಗೆ ಸ್ಲೈಡಿಗೆ ಹಾಕಿ ನೋಡೋ ಹಂಗೆ ಒಂದು ತಿನ್ ಸ್ಲೈಸ್ ಬರಬೇಕು. ಸೊ ಆ ತಿನ್ ಸ್ಲೈಸ್ ಬರಬೇಕಾದ್ರೆ we do tissue processing. Okay, so fixation. It is the process by which the constituents of the cells and the tissues are fixed in a physical and chemical state so that they will withstand the subsequent treatment with various reagents with minimum loss of architecture. So fixative ಅಂದರೆ ಏನಂದರೆ ಹೆಂಗೆ ಕಳಿಸಿರ್ತಾರೋ ಆ ಸ್ಟ್ರಕ್ಚರ್ಸ್ ಎಲ್ಲ ಹಾಗೆ ಇರಬೇಕು. ನೀವು ಮುಂದೆ ಸ್ಟೈನ್ ಎಲ್ಲ ಹಾಕಿದಾಗ ಅಥವಾ ಬೇರೆ ಏನೋ ಪ್ರಾಸೆಸಿಂಗ್ ಮಾಡಿದಾಗ ಆ ಸ್ಟ್ರಕ್ಚರ್ಸ್ ಎಲ್ಲ ಹೋಗಬಾರ್ದು. ಸೊ ಆ ಸ್ಟ್ರಕ್ಚರ್ಸ್ ಎಲ್ಲ ಹೆಂಗಿರುತ್ತೋ ಹಾಗೆ ಮೇಂಟೈನ್ ಮಾಡೋದು ಹೆಂಗೆ? Using a fixative. So which is a commonly used fixative? That is form formalin. Okay, so it stabilizes and hardens the tissue with minimal distortion of the cell. ಅಂದರೆ ಒಂದು ಟಿಶ್ಯೂನ ಗಟ್ಟಿ ಮಾಡುತ್ತೆ, ಸ್ಟೆಬಿಲೈಸ್ ಮಾಡುತ್ತೆ, ಹೆಂಗಿರುತ್ತೋ ಹಾಗೆ ಇರೋ ಹಂಗೆ ಮಾಡುತ್ತೆ, with minimal distortion of the cell. ಸೆಲ್ಲಿಗೆ ಏನೂ ಡ್ಯಾಮೇಜ್ ಆಗದೇ ಇರೋ ಹಂಗೆ ಅದು ಸ್ಟೆಬಿಲೈಸ್ ಮತ್ತು ಹಾರ್ಡ್ ಹಾರ್ಡನ್ ಮಾಡುತ್ತೆ ಟಿಶ್ಯೂನ. So most of the fix, uh, fixatives act by denaturation or precipitation of protein, which then forms a sponge or meshwork tending to hold the other constituent. So main principle ಏನು fixative? Denaturation and precipitation of protein. So ಇವಾಗ ಫಿಕ್ಸೇಟಿವ್ ಒನ್ ಮಿಲಿಮೀಟರ್ ಆಗೋಷ್ಟು ಟಿಶ್ಯೂನ ಒನ್ ಅವರಲ್ಲಿ it will enter. Okay, so ಅದರಿಂದ depending on the thickness of the tissue fixation time vary ಆಗುತ್ತೆ. ಸೊ ಒಂದು ಜಾರಲ್ಲಿ ಇಲ್ಲಿಗ ಟಿಶ್ಯೂ ಸ್ಯಾಂಪಲ್, ಇವಾಗ ಅಪೆಂಡಿಕ್ಸ್ ಇದೆ ಅಥವಾ ಕಿಡ್ನಿ ಇದೆ, ಯಾವುದೋ ಇದೆ ಅಂದರೆ ಅರೌಂಡ್ ಈ ಟಿಶ್ಯೂದು ಫಿಫ್ಟೀನ್ ಟು ಟ್ವೆಂಟಿ ಟೈಮ್ ಅಷ್ಟು we have to put formalin fixative ಅಷ್ಟೊಂದು ಹಾಕಬೇಕು. ಓಕೆ, So commonly employed fixative ಯಾವುದು? ಫಾರ್ಮಾಲ್ಡಿಹೈಡ್. ಅದು ಬಿಟ್ಟರೆ ಯಾವುದು? ಗ್ಲುಟರಾಲ್ಡಿಹೈಡ್. ಎಲೆಕ್ಟ್ರಾನ್ ಮೈಕ್ರೋಸ್ಕೋಪಿ ಯೂಸ್ ಮಾಡಿದರೆ mainly we use this fixative. Apart from that, which are the other fixative? Mercury chloride, potassium dichromate, chromic acid, osmium tetroxide, picric acid, also ethyl alcohol acts as a fixative. So what is compound fixative? Okay, ಈಗ ನಾರ್ಮಲ್ ಫಿಕ್ಸೇಟಿವ್, ಸಿಂಪಲ್ ಫಿಕ್ಸೇಟಿವ್ ಇರುತ್ತಲ್ಲ, ಅದನ್ನು ಮಿಕ್ಸ್ ಮಾಡಿ ಟೂ ಆರ್ ಮೋರ್ ಫಿಕ್ಸೇಟಿವ್ನ ಮಿಕ್ಸ್ ಮಾಡಿ ಅಥವಾ ಅದಕ್ಕೆ ಒಂದು ಫಾರ್ಮುಲೇಷನನ್ನು ಪ್ರಿಪೇರ್ ಮಾಡಿದಾಗ we call it as compound fixative. So formal formalin, buffered formalin ಅಂದರೆ ಏನು? ಫಾರ್ಮಲಿನ್ಗೆ acid sodium phosphate monohydrate, anhydrous di sodium phosphate, water ಹಾಕಿ ಫಾ ಈ ಫಾರ್ಮುಲೇಷನನ್ನು ಪ್ರಿಪೇರ್ ಮಾಡಿದಾಗ you get buffered formalin. Similarly Bouin's fixative. So ಈ ಬೊವೈನ್ಸ್ ಫಿಕ್ಸೇಟಿವ್ ಮೇನ್ಲಿ ಏನು ಏನನ್ನು ಡೆಮಾನ್ಸ್ಟ್ರೇಟ್ ಮಾಡುತ್ತೆ? ಗ್ಲೈಕೋಜನನ್ನು ಡೆಮಾನ್ಸ್ಟ್ರೇಟ್ ಮಾಡೋಕ್ಕೆ ಯೂಸ್ ಮಾಡ್ತೀವಿ. ಸೊ ಬೊವೈನ್ಸ್ ಫಿಕ್ಸೇಟಿವ್ ಅಲ್ಲಿ ಏನಿರುತ್ತೆ? Picric acid, formalin and glacial acetic acid. ಅದೇ ಥರ ಕ್ಯಾರೋನೀಸ್ ಫಿಕ್ಸೇಟಿವ್ ಕಾನ್ಸ್ಟಿಟ್ಯೂಷನ್ ಏನು? Alcohol, chloroform, glacial acetic acid. So ಇದು ಕ್ಯಾರೋನೀಸ್ ಫಿಕ್ಸೇಟಿವ್ ಮೇನ್ಲಿ ಯಾವಾಗ ಯೂಸ್ ಮಾಡ್ತಾರೆ? ಫ್ಯಾಟ್ ಎಲ್ಲ ಕಂಟೆಂಟ್ ಇದ್ದರೆ. ಓಕೆ, then ಝೆಂಕರ್ಸ್ ಫಿಕ್ಸೇಟಿವ್ ಅಲ್ಲಿ ಏನಿರುತ್ತೆ? Mercury chloride, potassium dichromate, sodium sulphate, distilled water and glacial acetic acid. So these are the compound fixative. So ಇವಾಗ ಫಿಕ್ಸೇಟಿವ್ ಒನ್ ಟ್ವೆಂಟಿ ಫೋರ್ ಇದಾದಮೇಲೆ ನೆಕ್ಸ್ಟ್ ಏನು ಮಾಡಬೇಕು step? Dehydration, clearing, impregnation and embedding. So dehydration ಹೆಂಗೆ ಮಾಡೋದು? Varying grades of alcohol, fifty percent alcohol, seventy percent alcohol, ninety percent alcohol, hundred percent alcohol, ಒಂದರ ಮೇಲೆ ಒಂದು, ಒಂದರ ನೆಕ್ಸ್ಟ್ ಒಂದಕ್ಕೆ ಹಾಕಿ we have to remove that fixative. So that step is known as dehydration. Okay. So the process of removal of water and fixative from the tissue is termed as dehydration. So dehydration ಯಾವುದ್ರಲ್ಲಿ ಮಾಡ್ಬೋದು? Ethyl alcohol, methyl alcohol, isopropyl alcohol, butyl alcohol, all these are the dehydration or dehydrating agents. Next dehydra ಈಗ ಆಲ್ಕೋಹಾಲ್ ಅಥವಾ ಡಿಹೈಡ್ರೇಟಿಂಗ್ ಏಜೆಂಟನ್ನು ರಿಮೂವ್ ಮಾಡೋದು ಹೆಂಗೆ? By using clearing substance. So clearing substance ಯಾವುದು? Mainly xylene. Okay, why it is called clearing agent? Because ಏನಾಗುತ್ತೆ, when the dehydration agent has been completely replaced by clearing agent, the tissue appear clear and translucent. ಅಂದರೆ ಈ ಕ್ಲಿಯರಿಂಗ್ ಏಜೆಂಟ್ ಹಾಕಿದ ತಕ್ಷಣ ಆ ಟಿಶ್ಯೂ ಏನಾಗುತ್ತೆ? ಕ್ಲಿಯರ್ ಆಗುತ್ತೆ, ಒಂಥರ ವೈಟ್ ಆಗಿ ಟ್ರಾನ್ಸ್ಲೂಸೆಂಟ್ ಆಗುತ್ತೆ. So that's why this step is known as clearing.
So ಒಂದು ಗುಡ್ ಕ್ಲಿಯರಿಂಗ್ ಏಜೆಂಟ್ ಅಂತ ಯಾವಾಗ ಹೇಳ್ತೀವಿ? ಇದು ರ್ಯಾಪಿಡ್ ಆ್ಯಂಡ್ ರ್ಯಾಪಿಡ್ ಮತ್ತು ಕ್ವಿಕ್ಕಾಗಿ ಆಲ್ಕೋಹಾಲನ್ನು ಅಥವಾ ಡಿಹೈಡ್ರೇಷನ್ ಏಜೆಂಟನ್ನು ರಿಮೂವ್ ಮಾಡಬೇಕು. ಬೇಗ ಟಿಶ್ಯೂಗೆ ಪೆನೆಟ್ರೇಟ್ ಆಗಬೇಕು. ಓಕೆ, ಟಿಶ್ಯೂನ ಜಾಸ್ತಿ ಹಾರ್ಡನ್ನು ಮಾಡಬಾರ್ದು, ಟಿಶ್ಯೂ ಡ್ಯಾಮೇಜ್ ಸಹ ಮಾಡಬಾರ್ದು. ಆಮೇಲೇನು, easily removed by melted wax. Next ಸ್ಟೆಪ್ಪಲ್ಲಿ ನೀವು ಪ್ಯಾರಫಿನ್ ವ್ಯಾಕ್ಸ್ ಹಾಕ್ತಿರಲ್ಲ, ಅದು ಹಾಕಿದ ತಕ್ಷಣ ಈ ಕ್ಲಿಯರಿಂಗ್ ಏಜೆಂಟ್ ಹೋಗಿಬಿಡಬೇಕು. ಓಕೆ, ಆ್ಯಂಡ್ ಫ್ಲೇಮೇಬಲ್ ಅಂದರೆ ಬರ್ನ್ ಎಲ್ಲ ಆಗಬಾರ್ದು, ಟಾಕ್ಸಿಸಿಟಿ ಇರಬಾರ್ದು ಆ್ಯಂಡ್ ಕಾಸ್ಟ್ ಎಫೆಕ್ಟಿವ್ ಇರಬೇಕು. Okay, and it should not evaporate too quickly. So ಯಾವುದೆಲ್ಲ ಕ್ಲಿಯರಿಂಗ್ ಏಜೆಂಟ್? ಝೈಲಿನ್ ಕಾಮನ್ ಆಗಿ ಯೂಸ್ ಮಾಡೋದು xylene. Apart from that, toluene or chloroform, benzene, carbon tetrachloride, all these are different clearing agent. So these are the clearing agents. Okay, next clearing agent ಆದಮೇಲೆ ಏನು ಮಾಡಬೇಕು? ವ್ಯಾಕ್ಸ್ ಹಾಕಬೇಕು ಈ ಟಿಶ್ಯೂಗೆ. So wax around fifty to melting point of wax is fifty four to sixty degree. So ಈ ಟಿಶ್ಯೂ ಮೇಲೆ ವ್ಯಾಕ್ಸ್ ಹಾಕಿದಾಗ this step is known as impregnation. Okay, next ಏನು ಮಾಡಬೇಕು? Impregnated tissues are placed in a mould with the labels and then fresh melted wax is poured in. ಇವಾಗ ಒಂದು ಟಿಶ್ಯೂಗೆ ಇಂಪ್ರಿಗ್ನೇಟ್ ಮಾಡಿರ್ತೀರ, ಅದಕ್ಕೆ ಒಂದು ಲೊಕಾರ್ಟ್ ಮೌಲ್ಡ್ ಅಂತ ಬರುತ್ತೆ, ಎಲ್ ಮೌಲ್ಡ್ ಅಂತ. ಓಕೆ, ಸೊ ಈ ಮೌಲ್ಡ್ ಒಳಗಡೆ ಮೆಲ್ಟೆಡ್ ವ್ಯಾಕ್ಸ್ ಹಾಕಬೇಕು. ಓಕೆ, ಅದ್ರ ಮೇಲೆ ಈ ಇಂಪ್ರಿಗ್ನೇಟೆಡ್ ಟಿಶ್ಯೂನ ಹಾಕಬೇಕು, ಅದ್ರ ಮೇಲೆ ಇನ್ನೊಂದು ಸತಿ ಮೆಲ್ಟೆಡ್ ವ್ಯಾಕ್ಸ್ನ ಹಾಕಬೇಕು. ಆವಾಗ ಈ ಲೊಕಾರ್ಟ್ ಮೌಲ್ಡನ್ನು ತೆಗೆದಾಗ ಏನಾಗುತ್ತೆ? ಈ ಥರ ವ್ಯಾಕ್ಸ್ ಬರುತ್ತೆ, ಅದ್ರ ಒಳಗಡೆ you get tissue. Okay, this step is known as embedding. Next diagrams ಇದೆ, you can understand. Okay, so ಈ ಇಂಪ್ರಿಗ್ನೇಷನ್ನಿಂದ ಏನಾಗುತ್ತೆ? ಈಗ ಒಂದು ಟಿಶ್ಯೂ ಇದೆ, ಅದ್ರ ಸುತ್ತ ಒಂದು ಸಪೋರ್ಟಿಂಗ್ ಮೀಡಿಯಮ್ ಸಿಗುತ್ತೆ. ಓಕೆ, ಆ ಟಿಶ್ಯೂನ ಹಿಡ್ಕೊಳ್ಳಿಕ್ಕೆ ಒಂದು ಮೀಡಿಯಮ್ ಆಗುತ್ತೆ. So this is the importance of impregnation. So which are the different embedding agent? Paraffin wax common ಆಗಿ ಯೂಸ್ ಮಾಡ್ತಾರೆ. ಅದು ಬಿಟ್ಟರೆ ಪ್ಯಾರಾಪ್ಲಾಸ್ಟ್ ಯೂಸ್ ಮಾಡ್ಬೋದು, ಪಾಲಿಯೆಸ್ಟರ್ ವ್ಯಾಕ್ಸ್ ಯೂಸ್ ಮಾಡ್ಬೋದು, collodion, agar, gelatin, carbon wax, water soluble wax or ester wax, all these are the different embedding reagents. So paraffin wax cheap and commonly used uh, infiltration and embedding medium in histopathology. Common ಆಗಿ ಪ್ಯಾರಫಿನ್ ವ್ಯಾಕ್ಸನ್ನು ಯೂಸ್ ಮಾಡ್ತಾರೆ. ಓಕೆ, ಸೊ ಪ್ಯಾರಫಿನ್ ವ್ಯಾಕ್ಸದು ಇನ್ನೂ ಜಾಸ್ತಿ ಎಫೆಕ್ಟಿವ್ ಆಗಬೇಕಂತಿದ್ರೆ you can add additives. So okay, so these additives modifies its consistency and melting point and improve the effic efficiency during the microscopy. So ಇದನ್ನು ಪ್ಯಾರಫಿನ್ ವ್ಯಾಕ್ಸ್ ಎಫಿಕೆಸಿನ ಜಾಸ್ತಿ ಇಂಪ್ರೂವ್ ಮಾಡೋಕ್ಕೆ we can add wax additives. ಯಾವುದೆಲ್ಲ wax additive? Rubber, ceresin, plastic polymers, okay, Microcrystal wax, all these are the wax additives or paraffin additives. So ಇದು ಇನ್ಕ್ಯುಬೇಟರ್ ಓವನ್, ಇದರಲ್ಲಿ ವ್ಯಾಕ್ಸನ್ನೆಲ್ಲ ಮೆಲ್ಟ್ ಮಾಡ್ಬೋದು. So apart from these embedding media, we know different other embedding media ಯಾವುದು? ಪ್ಯಾರಾಫಿನ್ ವ್ಯಾಕ್ಸ್ ಬಿಟ್ಟರೆ Paraplast, Paraplast Plus, water soluble waxes, resin, agar, celluloidin, gelatin, plastic embedding media. So ಈಗ ಟಿಶ್ಯೂ ಪ್ರೊಸೆಸರ್ ಇದೆಲ್ಲ ಮಾಡ್ತೀವಲ್ಲ, ಇದು ಮ್ಯಾನ್ಯುವಲ್ ಇರುತ್ತೆ. ಸೊ ಅಂದರೆ ಹ್ಯಾಂಡ್ ಪ್ರೊಸೆಸಿಂಗ್. ಸೊ ಈ ಮ್ಯಾನ್ಯುವಲಿಂದ ಏನು ಅಡ್ವಾಂಟೇಜ್ ಅಂದರೆ, ಇವಾಗ ಪವರ್ ಸಪ್ಲೈ ಏನಾದ್ರು ಹೋದರೆ it's easy to do manual, current ಏನೂ ಬೇಡ. ಓಕೆ, ಅದೇ ಥರ ಲಾರ್ಜ್ ಟಿಶ್ಯೂ ಸ್ಯಾಂಪಲ್ಸ್ ಇದ್ದರೆ, ಇವಾಗ ಆಟೋಮೇಟೆಡ್ ಇದ್ದರೆ ಇಷ್ಟು ಟೈಮ್ ಮಾತ್ರ, ಈಗ ಝೈಲಿನಲ್ಲಿ ಒನ್ ಅವರ್ ಮಾತ್ರ ಇಡಬೇಕಂತಿದೆ, ಬಟ್ ಲಾರ್ಜ್ ಟಿಶ್ಯೂ ಇದೆ, ಇನ್ನೂ ಜಾಸ್ತಿ time you have to keep. In that case manual ಮಾಡೋದೇ ಬೆಟರ್. ಓಕೆ, ಅದೇ ಥರ ಸ್ಮಾಲ್ ಡಯ ಬಯೋಪ್ಸಿಸ್ ಇದ್ದರೆ ಬೇಗ ಬೇಕಾದರೂ ಸಹ ಎಷ್ಟು ಬೇಕೋ ಅಷ್ಟೇ ಟಿಶ್ಯೂ ಪ್ರೊಸೆಸಿಂಗ್ ಮಾಡಿ we can do it. So manual is better. ಅದೇ ಥರ ಇದು ಚೀಪು ಇದೆ ಮತ್ತು ಫ್ಲೆಕ್ಸಿಬಲ್ಲು ಇದೆ. And then hand processing schedule ಅಂತ ಇರುತ್ತೆ. So it is an eight hour processing schedule. So ಈ ಹ್ಯಾಂಡ್ ಪ್ರೊಸೆಸಿಂಗಲ್ಲಿ ಇದೆಲ್ಲ dehydrating agent, seventy percent alcohol, ninety five percent alcohol, okay, all this you can keep for these many hours. ಅದೇ ಥರ ನೆಕ್ಸ್ಟ್ ಏನು, ಅಸಿಟೋನ್ ಕ್ಲೋರೋಫಾರ್ಮ್ ಕ್ಲಿಯರಿಂಗ್ ಏಜೆಂಟ್, ಅದನ್ನೆಲ್ಲ ಇಷ್ಟು ಅವರಿಗೆ ಇಡಬೇಕು. ಅದು ಆಮೇಲೇನು impregnation embedding technique by paraffin, ಅದನ್ನೆಲ್ಲ ಇಷ್ಟು ಅವರಿಗೆ ಇಡಬೇಕು. So this is automated tissue processor using hand processing schedule. So overnight processing schedule ಅಂತ ಬರುತ್ತೆ. ಅದೇನು ಓವರ್ನೈಟ್ ಪ್ರೊಸೆಸಿಂಗಲ್ಲಿ ಇದಿರುತ್ತೆ, first formalin, then alcohol for one one hour, okay, then xylene and then paraffin. So these are the hours and these are the temperature at which it is done. This is overnight tissue processing schedule. So ಇವಾಗ ಎಂಬೆಡಿಂಗ್ ಅಂದರೆ I told you ಹೆಂಗೆ ಮಾಡ್ತೀವಿ, Locard's mould or L mould. So L mould ಅಂದರೆ ಹಿಂಗಿರುತ್ತೆ, ಓಕೆ, ಮೆಟಲ್ ಎಲ್ ಶೇಪಲ್ಲಿ ಇರುತ್ತೆ. ಸೊ ಅದಕ್ಕೆ ಏನು ಮಾಡ್ತೀವಿ, ವಿ ಪೋರ್ ವ್ಯಾಕ್ಸ್, ಇದರಲ್ಲಿ ವ್ಯಾಕ್ಸ್ ಹಾಕ್ತೀವಿ. ನೆಕ್ಸ್ಟ್ ಒಂದು ಟಿಶ್ಯೂನ ನಾವು ಇಂಪ್ರಿಗ್ನೇಟ್ ಮಾಡಿರ್ತೀವಲ್ಲ, ಆ ಟಿಶ್ಯೂನ ಫೋರ್ಸೆಪ್ಪಲ್ಲಿ ಇದಕ್ಕೆ ಹಾಕ್ತೀವಿ. ಓಕೆ, ಈ ಥರ ಫೋರ್ಸೆಪ್ ತಗೊಂಡು you will put that tissue, ಅದ್ರ ಮೇಲೆ ಮತ್ತೆ we put wax. ಆಮೇಲೆ ಏನಾಗುತ್ತೆ, ಈ ಎಲ್ ಕಾರ್ಟನ್ ತೆಗೆದಾಗ you get block. So ಹಿಂಗೆ ಎಲ್ ಕಾರ್ಟನ್ನ ತೆಗೆದಾಗ you get the block. ಆಮೇಲೆ ಇದನ್ನು microtome hockey you can cut it. So the steps of tissue processing are fixing, okay, then uh, processing, then embedding, then cutting, ಆಮೇಲೆ staining, then microscopy. ಆಮೇಲೆ ಮೈಕ್ರೋಸ್ಕೋಪಿಯಲ್ಲಿ you can see the Pathology. So fixation, grossing, decalcification ಅಂದರೆ ಹಾರ್ಡ್ ಸಬ್ಸ್ಟೆನ್ಸ್ ಬೋನ್ ಎಲ್ಲ ಇದ್ದರೆ you can do decalcification, then dehydration, clearing, embedding, section cutting, staining and mounting. So these are the automated tissue processor. And this is a microtome to cut the tissue. ಇದನ್ನು ಡೀಟೇಲ್ ಆಗಿ ನೆಕ್ಸ್ಟ್ ಟಾಪಿಕಲ್ಲಿ will study. Okay, so this is a histokinette, okay, automated tissue processor. ಇದರಲ್ಲಿ ಒಂದರಲ್ಲಿ ಝೈಲಿನ್ ಇರುತ್ತೆ, ಆಲ್ಕೋಹಾಲ್ ಇರುತ್ತೆ, okay, different grades of alcohol ಇರುತ್ತೆ. ಒಂದರ ನಂತರ ಒಂದು ಟಿಶ್ಯೂನ ಇದರಲ್ಲಿ ಹಾಕಿದರೆ, ಸೊ ಆಮೇಲೆ ಏನಾಗುತ್ತೆ, ಇವಾಗ ಬ್ಲಾಕ್ ಇದೆ, ಬ್ಲಾಕಲ್ಲಿ ಟಿಶ್ಯೂ ಇದೆ, ಅದನ್ನು you can trim it using microscope sorry microtomy. ಅದಾದಮೇಲೆ you can stain it with commonly used stain ಯಾವುದು, H and E stain. Okay, ಆಮೇಲೆ ಲೈಟ್ ಮೈಕ್ರೋಸ್ಕೋಪಿ ಇದ್ದರೆ ಒಂದು ಗ್ಲಾಸ್ ನೈಫ್ ಮೌಂಟೆಡ್ ಮೈಕ್ರೋಟೋಮಲ್ಲಿ ಮಾಡ್ತೀವಿ. ಅದೇ ಇಲೆಕ್ಟ್ರಾನ್ ಮೈಕ್ರೋಸ್ಕೋಪಿ ಇದ್ದರೆ ಡೈಮಂಡ್ ನೈಫ್ ಮೌಂಟೆಡ್ ಮೈಕ್ರೋಟೋಮಲ್ಲಿ will cut. ಅದೇ ಥರ ಫ್ರೋಝನ್ ಟಿಶ್ಯೂ ಅಂದರೆ ಇಂಟ್ರಾಆಪರೇಟಿವ್ ಟಿಶ್ಯೂಸ್ ಎಲ್ಲ ಬಂದರೆ we use cryostat.